ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಸ್ಪೈಸಿ ಗಾರ್ಲಿಕ್ ಚಿಕನನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿ, ಪ್ರತಿ ಬೈಟ್ ಕೂಡ ಸ್ಪೈಸಿಯಾಗಿ, ಜ್ಯೂಸಿಯಾಗಿ, ಹಾಗೆಯೇ ಕ್ವಿಕ್ಕಾಗಿ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ಥರ ಮಾಡೋದು ಅಂತ ನೋಡುವ. ಸೊ ಹಾಗಾದರೆ ತಡ ಮಾಡೋದು ಬೇಡ, ನೋಡೇ ಬಿಡೋಣ. ಮೊದಲಿಗೆ ನಾನೊಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್, ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಅರ್ಧ ಲಿಂಬೆ ಹಣ್ಣಿನ ರಸವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀರೇನು ಹಾಕುವ ಅವಶ್ಯಕತೆ ಬೇಡ. ಅಂದರೆ ಚಿಕನನ್ನು ನಾನಿಲ್ಲಿ ಐನೂರು ಗ್ರಾಮಷ್ಟು ಚಿಕನನ್ನು ಸಣ್ಣಕ್ಕೆ ಕಟ್ ಮಾಡಿ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದೇನೆ. ಸೊ ಅದನ್ನೇ ಡೈರೆಕ್ಟ್ ಹಾಕಿ ಮಿಕ್ಸ್ ಮಾಡಿದರೆ ಸಾಕು. ನಾನಿಲ್ಲಿ ಬೋನ್ಲೆಸ್ ಚಿಕನನ್ನು ತಗೊಂಡಿದ್ದೇನೆ, ಬಾಯ್ಲರ್ ಚಿಕನ್ ಇದು. ಸೊ ಇನ್ನು ಎಕ್ಸ್ಟ್ರಾ ನೀರು ಹಾಕೋದು ಬೇಡ, ಯಾಕಂದರೆ ಚಿಕನಲ್ಲೇ ಸ್ವಲ್ಪ ನೀರು ಇರ್ತದಲ್ಲ, ಅದೇ ಸಾಕಾಗ್ತದೆ. ಮತ್ತು ಲಿಂಬೆಹಣ್ಣು ಕೂಡ ಹಾಕಿರ್ತೀರಲ್ಲ, ಲಿಂಬೆಹಣ್ಣಿನ ಜ್ಯೂಸ್ ಅದು ಕೂಡ ಸಾಕು. ಹಾಗಾಗಿ ಹಾಗೆಯೇ ಡ್ರೈ ಆಗಿ ಮಿಕ್ಸ್ ಮಾಡಿ. ಮತ್ತು ಇದಕ್ಕೆ ಎಕ್ಸ್ಟ್ರಾ ನಾನು ಅರಶಿನ ಪೌಡರ್ ಒಂದು ಕಾಲರಿಂದ ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ಸೊ ಇನ್ನು ಇದು ಒಂದು ಹತ್ತರಿಂದ ಅರ್ಧ ಗಂಟೆಗಳ ಕಾಲ, ನಿಮಗೆ ಜಾಸ್ತಿ ಟೈಮ್ ಇದ್ದರೆ ಅರ್ಧ ಗಂಟೆ ಇಡ್ಬೋದು, ಅಥವಾ ಟೈಮ್ ಇಲ್ಲ ಅಂತಂದರೆ ಹತ್ತು ನಿಮಿಷ ಆದರೂ ಹಾಗೇ ಇಟ್ಟರೆ ಸಾಕು. ನೆಕ್ಸ್ಟ್ ನಾನು ಇದನ್ನು ನಾನ್ ಸ್ಟಿಕ್ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೊಂದು ಎರಡರಿಂದ ಮೂರು ಸ್ಪೂನ್ಗಳ ಆಗುವಷ್ಟು ಎಣ್ಣೆಯನ್ನು ಹಾಕಿ ಹಾಗೆಯೇ ಫ್ರೈ ಮಾಡ್ತಾ ಇದ್ದೇನೆ. ಡೀಪ್ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಹಾಗೇನೆ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡಿದರೆ ಸಾಕು. ನಿಮಗೆ ಬೇಕಾದರೆ ಇನ್ನೂ ಸಣ್ಣಕ್ಕೆ ಪೀಸ್ ಮಾಡಿ ಕೂಡ ಹಾಕ್ಬೋದು ಚಿಕನನ್ನು, ಅಥವಾ ಈ ಥರ ಕೂಡ ಪೀಸ್ ಮಾಡಬಹುದು. ಸೊ ಇದೊಂದು ಐದರಿಂದ ಆರು ನಿಮಿಷಗಳ ಕಾಲ ಎರಡೂ ಸೈಡ್ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಕ್ವಿಕ್ಕಾಗಿ ಆಗ್ತದೆ, ಯಾಕಂದರೆ ನಾವು ಸಣ್ಣ ಪೀಸ್ ಮಾಡೋದ್ರಿಂದ ಬೇಗ ಫ್ರೈ ಕೂಡ ಆಗ್ತದೆ. ಈ ರೀತಿ ನಾವು ಫ್ರೈ ಮಾಡಿಕೊಂಡು ನಾವು ಯೂಸ್ ಮಾಡೋದ್ರಿಂದ ಚಿಕನ್ ಪ್ರತಿ ಬೈಟ್ನಲ್ಲೂ ಸ್ಪೈಸಿ ಆಗಿರ್ತದೆ. ಯಾಕಂದರೆ ಇದಕ್ಕೆ ನೋಡಿ ಉಪ್ಪು, ಖಾರ, ಹುಳಿ ಎಲ್ಲ ಹಾಕಿರ್ತೇವೆ. ಸೊ ಹಾಗಾಗಿ ಪ್ರತಿ ಬೈಟ್ ಕೂಡ ಜ್ಯೂಸಿಯಾಗಿ, ಅಂದರೆ ಸ್ಪೈಸಿಯಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಉಂಟು ಅಂತ. ಹಾಗಾಗಿ ಡೀಪ್ ಫ್ರೈ ಮಾಡಿದರೆ ಏನಾಗ್ತದೆ ಅಂದರೆ ಅದು ತುಂಬ ಡ್ರೈ ಆಗ್ತದೆ. ಸೊ ಹಾಗಾಗಿ ಈ ಥರನೇ ಶಾಲೋ ಫ್ರೈ ಮಾಡಿದರೆ ಸಾಕು. ಇಷ್ಟಾದರೆ ಸಾಕು, ತೆಗೆದು ಬಿಡೋಣ. ಇನ್ನು ನಾನು ಅದೇ ಪ್ಯಾನಿಗೆ, ಅದರಲ್ಲಿ ನೋಡಿ ಎಣ್ಣೆ ಇದೆ, ಸೊ ಅದಕ್ಕೇ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ಅಂದರೆ ಟೋಟಲ್ ಆಗಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಬೇಕು ಇದಕ್ಕೆ. ಹಾಗೆಯೇ ಎಣ್ಣೆ ಬಿಸಿಯಾದ ನಂತರ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿಯನ್ನು ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ದೇನೆ. ಒಂದು ಮೂರು ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿ ಬೇಕಾಗ್ತದೆ. ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ದೊಡ್ಡ ಎಸಳುಗಳಷ್ಟು ಬೆಳ್ಳುಳ್ಳಿ ಬೇಕು. ಯಾಕಂದರೆ spicy garlic chicken ಹೆಸರಲ್ಲೇ ಇದೆ, ಗಾರ್ಲಿಕ್ ಜಾಸ್ತಿ ಹಾಕ್ಕೊಳ್ಬೇಕು, ಹಾಗೆಯೇ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇನ್ನು ಇದು ಒಂದು ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಆಗಬೇಕು. ತುಂಬ ಕಪ್ಪಾಗೋದು ಬೇಡ, ಯಾಕಂದರೆ ಕಪ್ಪಾದರೆ ಅದು ಕಹಿ ಬರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಸೊ ಹಾಗಾಗಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತೇನೆ. ಸೊ ಈ ಥರ ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ಆ ಗಾರ್ಲಿಕ್ ಕೂಡ ತುಂಬ ಟೇಸ್ಟಿಯಾಗಿ ಬರ್ತದೆ, ಏನು ಕಹಿ ಅಥವಾ ಸ್ಮೆಲ್ ಕೂಡ ಇರುವುದಿಲ್ಲ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಈಗ ನಾನೊಂದು ಅರ್ಧ ಕಪ್ ಆಗುವಷ್ಟು ಟೊಮೆಟೊ ಸಾಸ್ ಹಾಕಿದ್ದೇನೆ. ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಮತ್ತು ಮಸಾಲೆಗಳನ್ನು ಆ್ಯಡ್ ಮಾಡ್ತೇನೆ. ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಪ್ಪು ನೋಡಿಬಿಟ್ಟು ಹಾಕಿ, ಯಾಕಂದರೆ ಸಾಸಲ್ಲಿ ಕೂಡ ಉಪ್ಪಿರ್ತದೆ, ಹಾಗೆಯೇ ಚಿಕನ್ ಫ್ರೈ ಆಗುವಾಗ ಕೂಡ ನಾವು ಉಪ್ಪು ಹಾಕಿರ್ತೇವೆ. ಅದಕ್ಕೋಸ್ಕರ ಇದು ರೆಸಿಪಿ ಉಂಟಲ್ಲ, ಸ್ವಲ್ಪ ಸ್ಪೈಸಿಯಾಗಿ ಬರ್ತದೆ, ಯಾಕಂದರೆ ರೆಡ್ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಎರಡನ್ನು ಕೂಡ ಹಾಕಿದ್ದೇವಲ್ಲ, ಹಾಗಾಗಿ ಸ್ಪೈಸಿಯಾಗಿ ಬರ್ತದೆ. ಸೊ ಇದನ್ನು ಹಾಗೆಯೇ ಕೂಡ ತಿನ್ನಬಹುದು ಅಥವಾ ಅನ್ನ ಜೊತೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬಹುದು, ಸೂಪರ್ ಆಗಿರ್ತದೆ. ನೋಡಿ, ಸಾಸ್ ಸ್ವಲ್ಪ ಎಣ್ಣೆಯಲ್ಲಿ ಹಾಗೆಯೇ ಫ್ರೈ ಆಗಬೇಕು. ನಂತರ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಅಂದರೆ ಯಾವ ಕಪ್ಪಲ್ಲಿ ನಾನು ಸಾಸ್ ತಗೊಂಡಿದ್ದೇನೆ ನೋಡಿ, ಅದಕ್ಕೇ ಅರ್ಧ ಕಪ್ ಆಗುವಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಸೊ ಇನ್ನು ಇದು ನೀರಿನ ಜೊತೆ ಸಾಸ್ಗಳೆಲ್ಲ ಚೆನ್ನಾಗಿ ಕಂಬೈನ್ ಆಗಬೇಕು. ಅಂದರೆ ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ ಇದ್ದದ್ದು ನೋಡಿ ಸ್ವಲ್ಪ ತಿಕ್ಕಾಗಬೇಕು. ಈಗ ನೋಡಿ ಯಾವ ಥರ ಉಂಟು, ನೀರು ನೀರು ಉಂಟಲ್ಲ, ಇನ್ನು ಸ್ವಲ್ಪ ಇದು ಕುಕ್ ಆಗಬೇಕು, ಅಂದರೆ ಫ್ರೈ ಆಗಬೇಕು. ಆಗ ಚೆನ್ನಾಗಿ ಒಂದು ತಿಕ್ಕಾಗ್ತದೆ. ಸೊ ಅಲ್ಲಿ ತನಕ ಕುಕ್ ಮಾಡಿ ನೋಡಿ, ಈಗ ಸೈಡಲ್ಲಿ ಎಲ್ಲ ಕುಕ್ ಆಗ್ತಾ ಉಂಟು, ನೊರೆ ನೊರೆ ಬರ್ತಾ ಉಂಟು. ಹಾಗೆಯೇ ಇದು ತುಂಬಾ ಟೇಸ್ಟಿಯಾಗಿ ಬರ್ತದೆ, ಮಕ್ಕಳಿಗೆ ಕೂಡ ಇಷ್ಟ ಆಗ್ತದೆ, ದೊಡ್ಡವರಿಗೆ ಕೂಡ ಇಷ್ಟ ಆಗ್ತದೆ. ಯಾವಾಗಲೂ ಒಂದೇ ಥರ ರೆಸಿಪಿ ಮಾಡೋದ್ರಿಂದ ನಮಗೆ ಬೋರ್ ಅನ್ನಿಸ್ತದೆ. ಸೊ ಈ ಥರ ನಾವು ಡಿಫ್ರೆಂಟ್ ಆಗಿರೋದನ್ನು ಮಾಡುವಾಗ ಮನೆಯವರಿಗೆ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ಅಂತೂ ಇದು ತುಂಬಾ ಫೇವ್ರೇಟ್ ಅಂತಲೇ ಅಂದ್ಕೊಳ್ಬಹುದು. ಮಗನಿಗಂತೂ ತುಂಬಾ ಟೇಸ್ಟಿಯಾಗಿರ್ತದೆ ಅಂತ ಹೇಳ್ತಾನೆ ಪ್ರತಿ ಸಲವೂ. ನೋಡಿ, ಈಗ ಚೆನ್ನಾಗಿ ಕುಕ್ ಆಗಿದೆ, ಯಾವ ಥರ ಬಂದಿದೆ ನೋಡಿ. ಈ ಟೈಮಲ್ಲಿ ನಾನು ಚಿಕನ್ ಆ್ಯಡ್ ಮಾಡ್ತೇನೆ. ನಾನು ಫ್ರೈ ಮಾಡಿಕೊಂಡು ಇಟ್ಟಿದ್ದೇನಲ್ಲ ಚಿಕನ್, ಅದನ್ನು ಈಗ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇದು ಚಿಕನ್ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಅಂದರೆ ಈ ಸಾಸ್ ಚಿಕನಿಗೆ ಚೆನ್ನಾಗಿ ಕೋಟ್ ಆಗಬೇಕು, ಅಂದರೆ ಚೆನ್ನಾಗಿ ಕಂಬೈನ್ ಆಗಬೇಕಿದು. ಸೊ ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹಾಗೆಯೇ ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಇಡ್ಬೋದು. ಅಥವಾ ನೀವು ಹಾಗೇನೆ ಇಡೋದಾದರೆ, ಅಂದರೆ ಸ್ವಲ್ಪ ಡ್ರೈ ಬೇಕು ಅಂತ ಇದ್ದರೆ ಹಾಗೆಯೇ ಮುಚ್ಚಳ ಮುಚ್ಚದೆ ಹಾಗೆಯೇ ಬೇಯಿಸಿ. ಅಂದರೆ ಆಲ್ ಆಲ್ಮೋಸ್ಟ್ ಇದು ಕುಕ್ ಆಗಿದೆ, ಅಂದರೆ ಎಣ್ಣೆಯಲ್ಲಿ ಫ್ರೈ ಆಗಿರೋದ್ರಿಂದ ಆಲ್ಮೋಸ್ಟ್ ಕುಕ್ ಆಗಿದೆ. ಇನ್ನಿದು ಜ್ಯೂಸಿಯಾಗಿ ಬರಬೇಕಲ್ಲ, ಅದಕ್ಕೋಸ್ಕರ ನಿಮಗೆ ಜ್ಯೂಸಿಯಾಗಿ ಬರಬೇಕಾದ್ರೆ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿಬಿಟ್ಟು ಇಡಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಯಾವ ಥರ ಕಾಣ್ತಾ ಉಂಟು ನೋಡಿ. ಸೊ ನಿಮ್ಗೆ ಈಗ ನೋಡುವಾಗನೇ ಗೊತ್ತಾಗ್ಬೋದು ಇದು ಯಾವ ಥರ ಬಂದಿದೆ ಅಂತ.
ಹೌದು ಫ್ರೆಂಡ್ಸ್, ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿ ಬರ್ತದೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆಯೇ ನೀವು ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು ಯಾವ ಥರ ಬಂದಿದೆ, ನೀವು ಯಾವ ಥರ ಮಾಡಿದ್ದೀರಿ ಅಂತ. ಮನೆಯವರಂತೂ ತುಂಬಾ ಇಷ್ಟಪಡ್ತಾರೆ. ನೋಡಿ, ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ಇಷ್ಟ ಆದರೆ ಸಾಕು. ನಾನಂದರೆ ಮುಚ್ಚಳ ಮುಚ್ಚಿಬಿಟ್ಟು ಇರಲಿಲ್ಲ, ಹಾಗೆಯೇ ನಾನು ಕುಕ್ ಮಾಡಿದೆ. ಯಾಕೆಂದರೆ ಸ್ವಲ್ಪ ನನಗೆ ಡ್ರೈ ಬೇಕಿತ್ತು, ಹಾಗಾಗಿ. ಸೊ ನೀವು ಬೇಕಾದ್ರೆ ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಇಡಬಹುದು. ಸೊ ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇನ್ನೊಮ್ಮೆ ಮಿಕ್ಸ್ ಮಾಡಿದರೆ ಸಾಕು. ಇನ್ನು ಎಗೇನ್ ನೀವು ಲೆಮನ್ ಜ್ಯೂಸ್ ಹಾಕುವ ಅವಶ್ಯಕತೆ ಇಲ್ಲ. ಯಾಕಂದರೆ ಲೆಮನ್ ಜ್ಯೂಸ್ ನೀವು ಚಿಕನ್ ಫ್ರೈ ಮಾಡುವಾಗ ಕೂಡ ಹಾಕಿದ್ರಿ, ಹಾಗೆ ನೀವು ಕೆಚಪ್ ಹಾಕಿದ್ರಲ್ಲ, ಅಂದರೆ ಟೊಮೆಟೊ ಸಾಸ್ ಹಾಕಿದ್ರಲ್ಲ, ಅದು ಕೂಡ ಸ್ವಲ್ಪ ಹುಳಿಯೇ ಇರ್ತದೆ. ಹಾಗಾಗಿ ಎಗೇನ್ ಹುಳಿ ಹಾಕಿದರೆ ತುಂಬ ಹುಳಿ ಆಗಿರ್ ಆಗ್ತದೆ. ಸೊ ಅದಕ್ಕಾಗಿ ಈಗ ರೆಡಿ ಆಗಿದೆ. ಫೈನಲ್ ಆಗಿ ಯಾವ ಥರ ಬಂದಿದೆ ಅಂತ ನೋಡಿ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕು, ಹಾಗೆಯೇ ಯಾವ ಥರ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯ. ಸೊ ಅದು ಯಾಕೆ ಅಂತ ಕೂಡ ನಾನು ಹೇಳ್ತೇನೆ, ನಿಮಗೆ ಗೊತ್ತಿರಬಹುದು ಅಂದರೆ ಎಷ್ಟು ವಾಚ್ ಅವರ್ಸ್ ಬೇಕು ಅಂತ. ಅದಕ್ಕೋಸ್ಕರ ನಾನು ಪ್ರತಿದಿನ ಹೇಳ್ತಾ ಇರ್ತೇನೆ, ಪ್ರತಿದಿನ ನಾನು ಹೇಳ್ತೇನೆ, ಹೌದು, ಫು ವಿಡಿಯೋವನ್ನು ಫುಲ್ಲಾಗಿ ನೋಡಿ ಅಂತ. ಅದು ಕೂಡ ನಾನು ಇನ್ನೊಂದು ವಿಡಿಯೋ ಮಾಡ್ತೇನೆ, ಯಾಕೆ ನಾನು ಆ ಥರ ಹೇಳ್ತೇನೆ ಅಂತ. ಸೊ ನೋಡಿ ಯಾವ ಥರ ಬಂದಿದೆ ಅಂತ, ಸೂಪರ್ ಆಗಿದೆ ಅಲ್ಲ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಲಿಕ್ಕೆ ಮರಿಬೇಡಿ, ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹೀಗೇ ನಿಮ್ಮ ಸ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ. ವಿಡಿಯೋ ನೋಡಿದ್ದಕ್ಕೆ thank you so much.